ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನ ಆದಮೇಲೆ ಈ ಥರ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ನನಗೆ ರೆಗ್ಯುಲರಾಗಿ ಶಾರ್ಟ್ಸ್ಗೂ ಕೂಡ ವಾಯ್ಸ್ ಓವರ್ ಮಾಡೋಕ್ಕಾಗ್ತಾಯಿಲ್ಲ ಆ್ಯಂಡ್ ಲಾಂಗ್ ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಡೈಲಿ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಅದನ್ನು ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಬೆಳಗ್ಗೆ ಹೊತ್ತಂತೂ ತುಂಬ ಹರಿಬರಿ ಇರುತ್ತೆ ಶೆಡ್ಯೂಲ್ಸು. ನನಗೆ ಶೂಟ್ ಮಾಡ್ಕೊಳ್ತಾ ನಾನು ನನ್ನ ರೊಟೀನ್ನ ಮಾಡೋಕ್ಕಾಗ್ತಾ ಇರಲ್ಲ. ಸೊ ಹಾಗಾಗಿ ಪ್ರಾಬ್ಲಮ್ ಆಗ್ತಾಯಿದೆ. Going forward I try it vlog ಮಾಡಲಿಕ್ಕೆ. ಒಂದು ಕಾಮನ್ ಆಗಿ ಒಂದು ವಿಷಯ ತಲೆನಲ್ಲಿ ಓಡ್ತಾ ಇದೆ. ಯಾಕಂದರೆ ಹೀಗೆ ನನ್ನ ಫ್ರೆಂಡ್ಸ್ಗಳ ಜೊತೆ ಕುತ್ಕೊಂಡು ಮಾತಾಡ್ತಾ ಇರ್ತೀನಲ್ಲ, ಅವಾಗ ಒಂದೇ ಟಾಪಿಕ್ಕು ರಿಪೀಟ್ ಆಗ್ತಾ ಇರುತ್ತೆ. ಯಾಕೆ ಎಲ್ಲರೂ ಹಾಗೆ ಯೋಚನೆ ಮಾಡ್ತಾರೆ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ನನಗೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸಿತ್ತು, ಅದಕ್ಕೆ ಮಾಡಿದೆ. ನನ್ನ ಥರ ನಿಮಗೂ ಹಾಗೆ ಅನಿಸಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಯಾಕಂದರೆ ಸುಮಾರು ಜನದ ಜೀವನ ಸುಮಾರು ಥರ ಇರುತ್ತೆ. ಆದರೆ ಈಗಿನ ಜನ್ರೇಷನಲ್ಲಿ ತುಂಬ ಟಿಪಿಕಲ್ ಆಗಿರೋದು ಕಮ್ಮಿ. ಯಾಕಂದರೆ ಎಲ್ಲರೂ ಸ್ವಲ್ಪ ಐಸೋಲೇಟ್ ಆಗಿ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ. ಮೊದಲಿನ ಥರ ಒಂದು ತುಂಬಿದ ಕುಟುಂಬ ಆ ಥರ ಎಲ್ಲ ಏನಿಲ್ಲ, ಸ್ವಲ್ಪ ಆರಾಮಾಗಿದ್ದಾರೆ ಜನಗಳಿವಾಗ ಮೊದಲಿಗೆ ಕಂಪೇರ್ ಮಾಡಿದ್ರೆ. ಯಾಕಂದರೆ ಮೊದಲು ಸುಮಾರು ಜನ ಒಟ್ಟಿಗೆ ಜೀವನ ಮಾಡ್ತಾಯಿದ್ರು, ಹಾಗಾಗಿ ವಿಧ ವಿಧವಾದ ಸಮಸ್ಯೆಗಳು ಬರ್ತಾಯಿತ್ತು. ಇವಾಗ ಹಾಗಿಲ್ಲ. ಹಾಗಾಗಿ ವಿಡಿಯೋ ಮಾಡಿದೆ. ಸೊ ಕಮೆಂಟ್ ಬಿಲೋ, ಓಕೆ, ನಿಮಗೂ ಹಾಗನ್ಸಿದ್ರೆ. ಮದುವೆ ಆದಮೇಲೆ ನಮ್ಮಂಥ ಹೆಣ್ಮಕ್ಳು ಯಾವಾಗಲೂ ತವ್ರ ಮನೆ ಗಂಡನ ಮನೆ ಅಂತ ಮಾತಾಡ್ತಾ ಇರ್ತೀವಿ. ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಆದಾಗ, ಏನಾದರೂ ಒಂದು ನೋವಾದಾಗೆಲ್ಲ ಆ ಥರ ಮಾತಾಡ್ತಾ ಇರ್ತೀವಿ, ಕಂಪ್ಯಾರಿಸನ್ ಮಾಡ್ತಾ ಇರ್ತೀವಿ. ನನ್ನ ಪ್ರಕಾರ ಸಮಸ್ಯೆಗಳಿಲ್ಲದೆ ಇರುವಂಥ ಕುಟುಂಬಗಳೇ ಇಲ್ಲ. ತವ್ರ ಮನೇಲಿ ಒಂಥರ ಸಮಸ್ಯೆ ಇದ್ದರೆ ಗಂಡನ ಮನೇಲಿ ಇನ್ನೊಂಥರ ಸಮಸ್ಯೆ ಇರುತ್ತೆ ಅಷ್ಟೇ. ಸೊ ಅಲ್ಲಿ ಹೇಗೆ ಅದನ್ನು ನಮ್ಮ ಕುಟುಂಬ ಅಂದ್ಕೊಂಡು ಅದನ್ನು ಎದುರಿಸ್ತಾ ಇದ್ವಿ, ಇಲ್ಲೂ ಹಾಗೆ ನಾವು ಎದುರಿಸ್ಬೇಕು ಅಷ್ಟೆ. ಯಾವುದೇ ಹೆಣ್ಮಗಳಾಗಲಿ ಒಂದು 10 ವರ್ಷ ತಗೊಳ್ತಾಳೆ. ಒಂದು ಟಿಪಿಕಲ್ ಆಗಿರೋ ಮೈಂಡ್ಸೆಟ್ ಅವರಾದರೆ ಅವಳು ಆ ಕುಟುಂಬಕ್ಕೆ ಹೊಂದ್ಕೊಳ್ಳೋದಕ್ಕೆ ಅಷ್ಟು ಸಮಯ ಬೇಕಾಗುತ್ತೆ. ಮಕ್ಕಳಾಗ್ಬಿಟ್ರಂತೂ ಇನ್ನೂ ಬೇಗ ಹೊಂದ್ಕೊಳ್ತಾರೆ. ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಕುಣ್ಕೊಂಡು ತವ್ರ ಮನೆಗೆ ಹೋಗ್ತೀವಿ ಮದುವೆ ಆದಮೇಲೆ, ಒಂದು 4 ದಿನದವರೆಗೂ ಅದು ನಮ್ಮನೆ ಅನ್ಸಿರುತ್ತೆ. 5ನೇ ದಿನ ನಾವು ಶುರು ಮಾಡ್ತೀವಿ ನಮ್ಮನೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಆನೆಸ್ಟಾಗಿ ಹೇಳಿ, ಯಾವುದು ನಿಮ್ಮನೆ ಅಂತ ನೀವು ಒಪ್ಕೊಂಡಿದ್ದೀರಾ ಅಂತ. ಇದಾದ್ಮೇಲೂ ನಿಮಗೆ ತವ್ರ ಮನೆ ಗಂಡನ ಮನೆ ಅನ್ನಿಸ್ತಾ ಇದೆ ಅಂತ ಅಂದರೆ ಎರಡೇ ಕಾರಣ. ಒಂದು, ನೀವು ಆ ಕುಟುಂಬನ ನಿಮ್ಮ ಕುಟುಂಬ ಅಂತ ಒಪ್ಕೊಂಡಿಲ್ಲ. ಇನ್ನೊಂದು, ಆ ಕುಟುಂಬದವರು ನಿಮ್ಮನ್ನ ಆ ಕುಟುಂಬಕ್ಕೆ ಸಂಬಂಧಪಟ್ಟವರು ಅಂತ ಒಪ್ಕೊಂಡಿಲ್ಲ ಅಂತ ಅರ್ಥ. ಎಕ್ಸೆಪ್ಷನಲ್ ಕೇಸ್ ಇದೆ, ಫೇಕ್ ಆಗಿರೋರು ಅಥವಾ ಫ್ಯಾಮಿಲಿ ಡ್ರಾಮಾಸ್ ಮಾಡ್ತಾ ಇರ್ತಾರೆ, ಅಂಥವರಿಂದ ಸ್ವಲ್ಪ ದೂರ ಇರಬೇಕು. ಅದು ಬಿಟ್ಟರೆ ಎಲ್ಲರನ್ನೂ ಅವ್ರವ್ರ ದೃಷ್ಟಿಯಿಂದ ನೋಡೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ನಾವು ಯಾವಾಗಲೂ ನಮಗೇನು ಬೇಕೋ ಅದನ್ನು ನಾವು ಮಾಡ್ಕೊಳ್ತಾ ಇರ್ತೀವಿ. ಅದು ಸ್ವಾರ್ಥ ಅಲ್ಲ ಅಂತ ಅಂದಾಗ ಬೇರೆಯವರು ಅವ್ರ ಜೀವನಕ್ಕೆ ಅವ್ರಿಗೇನು ಬೇಕೋ ಅದನ್ನು ಮಾಡ್ಕೊಳ್ತಾ ಇರ್ತಾರೆ ಅಷ್ಟೇ. ಸೊ ಅದು ಹೇಗೆ ಸ್ವಾರ್ಥ ಆಗುತ್ತೆ ಅಲ್ವಾ? ಹೀಗೆ ನಾವು ಜೀವನನ ನೋಡೋದ್ರಿಂದ ಒಂದು ಹೆಲ್ದಿಯಾಗಿರೋ ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ಬೋದು. ನಾವು ಯಾಕೆ ಈ ಥರ ಕಂಪ್ಯಾರಿಸನ್ ಮಾಡಬಾರ್ದು ಅಂತ ಹೇಳಿದೆ ಅಂದರೆ, ಯಾವಾಗಲೂ ಆ ಥರ ನಮ್ಮನೆ ನಮ್ಮನೆ ಅಂತ ನಾವು ತವ್ರ ಮನೆ ಬಗ್ಗೆ ಮಾತಾಡೋದ್ರಿಂದ ನಮ್ಮ ಸುತ್ತ ಇರೋ ಜನಕ್ಕೆ ನಾವು ಆ ಮನೆಗೆ ಸಂಬಂಧಪಟ್ಟವರಲ್ಲ ಅನ್ನೋದನ್ನ ನಾವೇ ಹೈಲೈಟ್ ಮಾಡ್ಕೊಂಡಂಗೆ ಆಗತ್ತೆ. ಅದಕ್ಕೋಸ್ಕರ ಹೇಳಿದೆ. So wherever you are, try to bloom ಅಷ್ಟೆ, ರೂಟೆಡ್ ಆಗಿರಿ ಅಂತ ಹೇಳಿದೆ. ಯಾಕೆ ಹಾಗೆ ಮಾತಾಡಿದೆ ಅಂದರೆ, ನಮ್ಮನ್ನು ನಾವು ಬೇರೆಯವ್ರ ಮುಂದೆ ಬಿಟ್ಕೊಡೋದನ್ನು ನಿಲ್ಸೋಣ ಅನ್ನೋ ಒಂದು ಉದ್ದೇಶಕ್ಕೆ. ಅರ್ಥ ಆಯಿತು ಅಂದ್ಕೊಳ್ತೀನಿ. Thanks for watching.